ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಚಾನಲಲ್ಲಿ ಏನು ರೆಸಿಪಿ ನೋಡ್ತಾ ಇದ್ದೀವಿ ಅಂದರೆ, ಆಲ್ರೆಡಿ ತಮ್ನೈಲ್ ನೋಡಿನೇ ಎಲ್ರಿಗೂ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ಹೇಗೆ ಸುಲಭವಾಗಿ ಮಿಕ್ಸ್ಚರ್ ಮಾಡೋದು ಅಂತ ನೋಡೋಣ. ಇದು ತುಂಬ ರುಚಿಯಾಗಿರುತ್ತೆ. ನಾವು ಏನೇ ಹೊರಗಡೆ ತೊಗೊಂಡು ತಿಂದರೂ ಮನೇಲಿ ಮಾಡಿ ತಿನ್ನೋ ರುಚಿನೇ ಬೇರೆ ಅಲ್ವಾ ಫ್ರೆಂಡ್ಸ್. ಈಗ ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಡಲೆ ಹಿಟ್ಟು ಒಂದು ಪ್ಯಾಕೆಟ್ ತೆಗೆದಿಟ್ಟಿದ್ದೀನಿ, ಅರ್ಧ ಕೆ ಜಿ ಆಗೋಷ್ಟು. ಒಂದು ಲೀಟ್ರ್ ಎಣ್ಣೆ ತೆಗೆದಿಟ್ಟಿದ್ದೀನಿ ಕ ಡೀಪ್ ಫ್ರೈ ಮಾಡೋದಕ್ಕೆ. ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ತೆಗೆದಿಟ್ಟಿದ್ದೀನಿ, ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಅರ್ಧ ಕಪ್ಪಷ್ಟು ಅವಲಕ್ಕಿ, ಒಂದು ಕಪ್ಪಷ್ಟು ಈ ಕಾರ್ನ್ ಸಿಗುತ್ತೆ ಫ್ರೆಂಡ್ಸ್, ಈ ಹಸಿ ಕಾರ್ನು ಅದು ತೆಗೆದಿಟ್ಟಿದ್ದೀನಿ. ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು, ಹಿಂಗು ಒಂದು ಸ್ವಲ್ಪ, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಅಚ್ಕಾರದ ಪುಡಿ ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದೆರಡು ಬೆಳ್ಳುಳ್ಳಿನ ಈ ರೀತಿ ಜಜ್ಜಿಟ್ಟಿದ್ದೀನಿ, ಕರಿಬೇವು ಒಂದು ಸ್ವಲ್ಪ. ಇದಿಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್. ಈಗ ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನ ಮಾತ್ರ ಹಾಕ್ಕೊಳ್ಳೋಣ. ಇದ್ರ ಜೊತೆಗೇ ನಾವು ತೆಗೆದಿಟ್ಟಿರೋಂಥ ಅಡುಗೆ ಸೋಡಾ ಹಾಕ್ಕೊಳ್ಳೋಣ. ಉಪ್ಪು ಅರ್ಧ ಟೀ ಸ್ಪೂನಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್, ಅಷ್ಟೇ ಸಾಕಾಗುತ್ತೆ. ಮತ್ತು ಅಚ್ಕಾರದ ಪುಡಿನೂ ಅರ್ಧ ಟೀ ಸ್ಪೂನ್ ಆಗೋಷ್ಟು, ಮತ್ತು ಹಿಂಗು ಒಂದು ಸ್ವಲ್ಪ, ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದನ್ನ ಒಂದ್ಸರಿ ಡ್ರೈ ಮಿಕ್ಸ್ ಮಾಡಿಬಿಟ್ಬಿಡೋಣ. ಡ್ರೈ ಮಿಕ್ಸ್ ಮಾಡಿಬಿಟ್ಬಿಟ್ಟು ಈಗ ಇದಕ್ಕೆ ನೀರು ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು ಫ್ರೆಂಡ್ಸ್. ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಉಂಡೆ ಇಲ್ದರೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈ ಹಿಟ್ಟು ನೋಡಿ, ನಾವು ಈ ರೀತಿ ತೆಗೆದುಬಿಟ್ರೆ ಈ ರೀತಿ ಬರಬೇಕು, ನೀಟಾಗಿ ಕೆಳಗಡೆ ಬರಬೇಕು. ಈಗ ನೋಡಿ ಎಣ್ಣೆ ಬಿಸಿಯಾಗಿದೆ. ನಾವು ಈ ಥರ ಜಾಲರ ಒಂದು ತಗೊಂಡು ಸಾಂಬಾರು ಚೌಟಿಂದ ಈ ರೀತಿ ಎಣ್ಣೆಲಿ ಬಿಡ್ತಾ ಬಂದರೆ ನೋಡಿ ಖಾರ ಬೂಂದಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಿದೆ ನೋಡಿ. ಎಣ್ಣೆ ಎಣ್ಣೆಯಲ್ಲಿ ಬೀಳ್ತಾ ಬೀಳ್ತಾ ಎಷ್ಟು ಚೆನ್ನಾಗಿ ಎದ್ದು ಬರ್ತಿದೆ ನೋಡಿ ಖಾರ ಬೂಂದಿ. ಸ್ವಲ್ಪ ಎಣ್ಣೆ ಹತ್ರ ಹುಷಾರಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಈಸಿಯಾಗೇ ಮಾಡಿಬಿಡ್ಬೋದು. ನೋಡಿ ಈ ರೀತಿ ಖಾರ ಬೂಂದಿನ ಹಿಂಗೆ ಹಾಕ್ಕೊಂಡು ಹಿಂಗೆ ದೋಸೆ ಉಯ್ದಂಗೆ ಉಯ್ತಾ ಬರಬೇಕು. ಈಗ ನೋಡಿ ಉಯ್ದಿದ್ದಾಗಿದೆ ಎಲ್ಲನೂ ಖಾರ ಬೂಂದಿ ಎಲ್ಲ. ಇದೊಂದು ಐದರಿಂದ ಆರು ನಿಮಿಷ ಬೇಯುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದು ಸ್ವಲ್ಪ ಒಂದು ಎತ್ತಿ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಒಂದು ಐದರಿಂದ ಆರು ನಿಮಿಷ ಸಾಕು. ಈಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದ ಮೇಲೆ ತೆಗೆದು ಸೈಡಿಗೆ ಇಕ್ಕೊಂಬಿಡೋಣ. ಮತ್ತು ಅದೇ ಥರ ಇರೋಂಥ ಖಾರ ಬೂಂದಿ ಎಲ್ಲ ಹಾಕ್ಕೊಳ್ಳೋಣ ನಾವು. ತುಂಬ ಸುಲಭವಾಗೇ ಮಾಡ್ಬೋದು ಫ್ರೆಂಡ್ಸ್, ನೋಡೋದಕ್ಕೆ ಕಷ್ಟ ಅನ್ನಿಸ್ಬೋದು, ಆದರೆ ತುಂಬ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಈಗ ನೋಡಿ ಮತ್ತೆ ಖಾರ ಬೂಂದಿ ಎಲ್ಲ ಅದರಲ್ಲಿರೋಂಥ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಇದನ್ನು ತೆಗ್ದು ಸೈಡ್ಗೆ ಇಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಖಾರ ಬೂಂದಿ ರೆಡಿಯಾಗಿದೆ. ಈಗ ನಾವು ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ಳೋಣ. ಮತ್ತು ಅದೇ ಮಿಕ್ಸಿಂಗ್ ಬೌಲ್ಗೆ ಇನ್ನೊಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಈ ಕಡಲೆ ಹಿಟ್ಟನ್ನ ಹಾಕಿ ಈಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಮಾತ್ರ ಉಪ್ಪು ಹಾಕ್ಕೊತಾ ಇದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ. ಇದಕ್ಕೆ ನಾವು ಅರಿಶಿನ ಹಾಕ್ಕೊಬೇಕಾಗುತ್ತೆ, ಅರಿಶಿನ ಒಂದು ಅರ್ಧ ಟೀ ಸ್ಪೂನು, ಮತ್ತು ಇಂಗು ಒಂದು ಸ್ವಲ್ಪ, ಎರಡು ಟೇಬಲ್ ಸ್ಪೂನಷ್ಟು ಮಾತ್ರ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನ ಒಂದ್ಸರಿ ಡ್ರೈ ಮಿಕ್ಸ್ ಮಾಡಿಬಿಟ್ಟು ಬಿಸಿಯಾಗಿರುವಂಥ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಈಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೂ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂದು ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್ ಇದನ್ನು.
ನೋಡಿ, ಮಿಕ್ಸ್ ಮಾಡಿದ್ದಾದಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಮತ್ತೆ, ಯಾಕಂದರೆ ಅಂಟಿಲ್ದರೆ ಇರುತ್ತೆ ಹಾಗಾಗಿ. ನೋಡಿ, ಈ ರೀತಿ ಮೆತ್ತಗಿದ್ರೆ ಸಾಕು. ಈಗ ನಾವು ಚಕ್ಲಿ ಒತ್ತೋಂಥದ್ರಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿರೋ ಹೋಲ್ಸ್ ಇರುವಂಥದ್ದು ಪ್ಲೇಟ್ ಹಾಕಿ ಈ ಚಕ್ಲಿ ಒತ್ತೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಸವರ್ಬಿಟ್ಟು ಇದನ್ನ ಈಗ ಎರಡು ಭಾಗ ಮಾಡಿ ಹಾಕ್ಕೊಳ್ಳೋಣ. ಹಾಕಿ ಈಗ ಎಣ್ಣೆ ಬಿಸಿಯಾಗಿದೆ ಅಲ್ವಾ, ಬಿಸಿಯಾಗಿರೋಂಥ ಎಣ್ಣೆಗೆ ಈ ರೀತಿ ಡೈರೆಕ್ಟಾಗೇ ಬಿಟ್ಬಿಡೋಣ. ನನಗೆ ಇಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಅಡ್ಡ ಇರೋದ್ರಿಂದ ಪ್ರೆಸ್ ಮಾಡೋದು ಕಷ್ಟ ಆಗ್ತಾಯಿತ್ತು ಫ್ರೆಂಡ್ಸ್. ಈಗ ನೋಡಿ, ಈ ರೀತಿ ಬಿಟ್ಟಿದ್ದಾದಮೇಲೆ ಇದು ಒಂದೆರಡು ನಿಮಿಷ ಬೇಯಲಿ. ಈ ಬಬಲ್ಸ್ ಎಲ್ಲ ಒಂದು ಸ್ವಲ್ಪ ಒಂದು ಕಡೆ ಕಡಿಮೆ ಆಗಿದ್ದಾದಮೇಲೆ ಮತ್ತೆ ಇದನ್ನು ಏನು ಮಾಡಬೇಕಾಗುತ್ತೆ ಅಂದರೆ ನಾವು ಇನ್ನೊಂದು ಕಡೆಗೆ ತಿರುಗಿಸಾಕಬೇಕಾಗುತ್ತೆ. ಈ ರೀತಿ ಒಂದು ಚಾಕು ಇಕ್ಕಿ ನೀಟಾಗಿ ತಿರುಗಿಸ್ಬಿಟ್ಬಿಡಿ. ಕಂಬಿ ಇದ್ದರೆ ಕಂಬಿಯಲ್ಲಾದರೂ ತಿರುಗಿಸ್ಕೊಬೋದು. ನೋಡಿ, ಈ ರೀತಿ ಇನ್ನೊಂದು ಕಡೆ ತಿರುಗಿಸ್ಬಿಟ್ಬಿಟ್ಟು ಇದು ಇನ್ನೊಂದೆರಡು ನಿಮಿಷ ಬೇಯಲಿ. ಬೆಂದು ಒಂದು ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಬಬಲ್ಸ್ ಎಲ್ಲ ಕಡಿಮೆ ಆಗಿದ್ದಾದಮೇಲೆ ಇದನ್ನು ನಾವು ನಿಧಾನಕ್ಕೆ ನಾವು ಹೇಗೆ ತಿರುಗಿಸಾಕಿದ್ವಿ ಅದೇ ಥರನೇ ಒಂದು ಚಾಕು ಇಕ್ಕಿ ತೆಗಿಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಎಣ್ಣೆ ಇಲ್ದಿರೆ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡೋಣ. ಈಗ ಇನ್ನು ಉಳಿದಿರೋ ಅಂಥದ್ದನ್ನ ಹಿಟ್ಟನ್ನು ಇದೇ ರೀತಿ ಮಿಕ್ಸರ್ ಮಾಡ್ಕೊಬೇಕಾಗುತ್ತೆ ನಾವು. ಇದನ್ನು ನಾನು ಒಂದೆರಡು ನಿಮಿಷ ಬೆಂದಿದ್ದಾದಮೇಲೆ ಇನ್ನೊಂದು ಕಡೆಗೆ ತಿರುಗಿಸಾಕ್ಬಿಟ್ಟು ಇದರಲ್ಲಿರೋಂಥ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಇದ್ರ ನಾನು ತೆಗ್ದು ಸೈಡ್ಗೊಂದು ಪ್ಲೇಟ್ಗೆ ಹಾಕಿಕ್ಕೊಂಬಿಡೋಣ ನಾವು. ಈಗ ಕಾರ್ನ್ಫ್ಲೆಕ್ಸ್ನ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನ ಎಣ್ಣೆಗೆ ಹಾಕಿದ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಉಕ್ಕಿ ಬರ್ತಿದೆ ನೋಡಿ. ಅಷ್ಟೇ, ಇದು ತುಂಬ ಸುಲಭವಾಗೇ ಮಾಡಿಬಿಡ್ಬೋದು, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ ಮಿಕ್ಸ್ಚರ್ಗಿದು. ಈಗ ಇದನ್ನು ನಾನು ಎಣ್ಣೆ ಇಲ್ದರೆ ನೀಟಾಗಿ ತೆಗೆದಾಕ್ಬಿಡೋಣ. ಮತ್ತು ಅವಲಕ್ಕಿ ನಾನು ಹಾಗೆ ಹಾಕ್ಕೊಂಬಿಡೋಣ ಎಣ್ಣೆಯಲ್ಲಿ. ಅವಲಕ್ಕಿನೂ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬೆಂದು ಬರ್ತಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ನಾನು ಅಷ್ಟೇ ಎಣ್ಣೆ ಇಲ್ದರೆ ನೀಟಾಗಿ ತೆಗೆದು ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡ್ಬಿಡೋಣ. ಈಗ ನಾವು ತೆಗೆದಿಟ್ಟಿರೋಂಥ ಕಡಲೆ ಬೀಜ ನಾನು ಎಣ್ಣೆಗೆ ಹಾಕ್ಕೊಳ್ಳೋಣ. ಇದನ್ನು ನಾನು ಒಂದೆರಡು ನಿಮಿಷ ಸೀದೋಗಕ್ಕೆ ಬಿಡದರೆ ಈ ರೀತಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಒಳ್ಳೆ ಕಲರ್ ಚೇಂಜ್ ಆದಮೇಲೆ ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಹುರ್ಗಡ್ಲೆನ ನಾವು ತೆಗೆದಿಟ್ಟಿರೋಂಥ ಚೌಟ್ಗೆನೆ ಫ್ರೈ ಮಾಡೋಂಥ ಚೌಟ್ಗೆನೆ ಹಾಕಿ ಇದನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಎಣ್ಣೆಲಿ ಡೈರೆಕ್ಟ್ ಹಾಕ್ಬಿಟ್ರೆ ತೆಗಿಯೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಹಾಗಾಗಿ ಹೀಗೆ ಇಟ್ಟಿದ್ದೀನಿ. ಈಗ ಇದು ಆದಮೇಲೆ ನಾವು ಜಜ್ಜಿಟ್ಟಿರೋಂಥ ಬೆಳ್ಳುಳ್ಳಿ ನಾನು ಅದೇ ರೀತಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ ಫ್ರೆಂಡ್ಸ್. ನಿಮಗೆ ಬೆಳ್ಳುಳ್ಳಿ ಬೇಡ ಅಂದರೆ ಇದನ್ನ ಸ್ಕಿಪ್ ಮಾಡಿಬಿಡಿ, ಪರವಾಗಿಲ್ಲ. ಈಗ ಇದನ್ನು ನಾನು ಈ ರೀತಿ ಫ್ರೈ ಮಾಡಿ ತೆಗೆದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಕರಿಬೇವು ನಾನು ಅದೇ ಥರ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಇದನ್ನು ನಾನು ತೆಗ್ದು ಸೈಡ್ಗೆ ಇಟ್ಬಿಡೋಣ.
ಈಗ ನೋಡಿ ಫ್ರೆಂಡ್ಸ್, ಮಿಕ್ಸ್ಚರ್ಗೆ ಬೇಕಾಗಿರುವಂಥ ಎಲ್ಲ ರೆಡಿಯಾಗಿದೆ. ಈಗ ಖಾರ ಬೂಂದಿ ಜೊತೆಗೇನೆ ನಾವು ಫ್ರೈ ಮಾಡಿಟ್ಟಿರೋಂಥ ಕಾರ್ನ್ಫ್ಲೆಕ್ಸ್ ಹಾಕ್ಕೊಳ್ಳೋಣ, ಮತ್ತು ಅವಲಕ್ಕಿನ ಅದ್ರ ಜೊತೆಗೆ ಹಾಕ್ಕೊಳ್ಳೋಣ. ಮತ್ತು ನಾವು ರೆಡಿ ಮಾಡಿಟ್ಟಿರೋಂಥ ಮಿಕ್ಸ್ಚರ್ ಇದನ್ನ ಈ ರೀತಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಹೀಗೆ ಪುಡಿ ಮಾಡಿ ಇದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಈಗ ನಾವು ಹುರಿದಿಟ್ಟಿರೋಂಥ ಕಡಲೆ ಬೀಜ, ಹುರ್ಗಡ್ಲೆ, ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲನೂ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಮತ್ತು ಇದಕ್ಕೆ ನಾವು ಕಾರ್ನ್ಫ್ಲೆಕ್ಸ್ಗೆ ಮತ್ತು ಅವಲಕ್ಕಿಗೆಲ್ಲ ಉಪ್ಪು ಹಾಕಿಲ್ವಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ಒಂದು ಸ್ವಲ್ಪ ಈ ರೀತಿ ಉಪ್ಪು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕಿ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿದ್ದಾಗಿದೆ ಅಷ್ಟೇ. ತುಂಬ ರುಚಿಯಾದಂಥ ಮಿಕ್ಸ್ಚರ್ ರೆಡಿಯಾಗಿದೆ ನೋಡಿ. ನೀವು ಈ ರೆಸಿಪಿನ ತಪ್ಪದೇ ಮನೇಲಿ ಮಾಡಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೇ ಇರಲಿ. ಧನ್ಯವಾದಗಳು.